ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಎಲ್ಲ ವೀಕ್ಷಕರಿಗೂ ಆತ್ಮೀಯ ನಮಸ್ಕಾರಗಳನ್ನ ತಿಳಿಸುತ್ತಾ, AIMIT ಶಿಕ್ಷಣ ಕಂಪ್ಯೂಟರ್ ಶಿಕ್ಷಣ ಸಂಸ್ಥೆಯ 1, 2, 3, 4 ಸಂಚಿಕೆಯನ್ನು ಸಹ ಶ್ರೀಮತಿ ಅನಿತಾ ವೆಂಕಟೇಶ್ ಅವರ ಸಂದರ್ಶನವನ್ನು ಕೂಡ ನೋಡಿದ್ದೀರಾ. ಹಾಗಾದರೆ ಅವರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರ ಇನ್ಸ್ಟಿಟ್ಯೂಟ್ ಬಗ್ಗೆ ಮತ್ತು ಅವರು ಕಲಿಸುವಂಥ ಶಿಕ್ಷಣದ ಕಾರ್ಯವೈಖರಿಗಳ ಬಗ್ಗೆ ಮಾತನಾಡಿಸಿದ್ದೀವಿ. ಸೊ ಬನ್ನಿ, ಸ್ಟೂಡೆಂಟ್ಸ್ ಏನು ಹೇಳ್ತಾರೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ, ಕೇಳ್ಕೊಂಡು ಬರೋಣ ಬನ್ನಿ. ಹೇಗಿದೆ ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಗೆ ಅನಿಸ್ತಿದೆ ತಮ್ಮ ಖುಷಿ?
ಹಾಂ, ಸೂಪರ್ ಆಗಿದೆ ಸರ್. ಎಲ್ಲರೂ ಅದೇ ಮ್ಯಾಮ್ ಎಲ್ಲ ನೀಟಾಗಿ ಟೀಚ್ ಮಾಡ್ತಿದ್ದಾರೆ. ನಾವು ಇವಾಗ ಜಾಯ್ನ್ ಆಗಿರೋದು ಸಿ ಪ್ರೋಗ್ರಾಮಿಂಗ್ಗೆ.
ಓಕೆ.
ಅವರು ಎಲ್ಲರೂ ಇದು ಮಾಡ್ತಿದ್ದಾರೆ, ಟೀಚ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಸಿಲೆಬಸ್ ಏನಿದೆ ಎಲ್ಲ ಮಾಡ್ತಿದ್ದಾರೆ, ಎಲ್ಲನೂ ಅರ್ಥ ಆಗ್ತಿದೆ.
ಹ್ಞೂ.
ತೊಗೊಂಡಿರೋದು ಆಫೀಸ್ ಆಟೋಮೇಷನ್. ಏನಿಲ್ಲ, ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳಬೇಕಂದ್ರೆ ಟೀಚರ್ಸ್ ತುಂಬ ಫ್ರೆಂಡ್ಲಿ ಆಗಿದ್ದಾರೆ.
ಓಕೆ.
ಯಾರು ಬೇಕಾದರೂ ಜಾಯ್ನ್ ಆಗ್ಬೋದು, ಈಸಿಯಾಗಿ ಹೇಳ್ಕೊಡ್ತಾರೆ. ಅರ್ಥ ಆಗಿಲ್ಲ ಅಂದರೆ ಎಷ್ಟು ಸಲ ಕೇಳಿದ್ರು ಹೇಳ್ಕೊಡ್ತಾರೆ. Totally it's good.
Okay, ನೀವೇನು ಕೋರ್ಸ್ ತೊಗೊಂಡಿದ್ದೀರಾ?
ನಾವು ಆಫೀಸ್ ಆಟೋಮೇಷನ್.
ಓಕೆ, ಏನು ಎಜುಕೇಷನ್ ಮಾಡ್ತಾಯಿದ್ದೀರಾ ನೀವು?
ನಾವು ಇವಾಗ ಫೈನಲ್ ಇಯರ್ BCom.
Okay, ಹೇಗೆ ಅನಿಸ್ತದೆ ಫೀಲಿಂಗ್ ನಿಮಗೆ?
ಏನಿಲ್ಲ, ನಮಗೆ BCom background ಇರೋದ್ರಿಂದ ನಮಗೆ ಬೇಸಿಕ್ ಏನು ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಬೇಸಿಕ್ಕಿಂದನೂ ಹೇಳ್ಕೊಡ್ತಿದ್ದಾರೆ. It's okay, it's fine.
ನೀವೇನಾಗಬೇಕು ಅಂದ್ಕೊಂಡಿದ್ರೆ ಮುಂದೆ ಫ್ಯೂಚರ್?
ಮುಂದೆ ಇನ್ನೂ ಯೋಚನೆ ಮಾಡಿಲ್ಲ.
ಇನ್ನೇ ಯೋಚನೆ ಮಾಡಿಲ್ಲ.
ಅಂತ.
ಓಕೆ, ಏನು ಮಾಡ್ಕೊಂಡಿದ್ರ ನೀವು?
ಸರ್, ನಾನು ಫೈನಲ್ ಇಯರ್ BCom.
ಹೇಗೆ ಅನಿಸ್ತದೆ ಸರ್ ಇನ್ಸ್ಟಿಟ್ಯೂಷನ್ ಬಗ್ಗೆ?
ಸರ್, ಚೆನ್ನಾಗಿದೆ, ಕೋಚಿಂಗ್ ಎಲ್ಲ ಚೆನ್ನಾಗಿದೆ. ನನಗೆ ನನ್ನ ಸೀನಿಯರ್ ರೆಕಮೆಂಡ್ ಮಾಡಿದ್ದು ಇಲ್ಲಿಗೆ ಜಾಯ್ನ್ ಆಗಿ ಅಂತ. ಸೊ ಅವ್ರ ಕಡೆಯಿಂದ ನಾವು ಇಲ್ಲಿ ಬಂದು ಜಾಯ್ನ್ ಆದ್ವಿ. ಚೆನ್ನಾಗಿದೆ ಇನ್ಸ್ಟಿಟ್ಯೂಟ್.
ಎಲ್ಲಿಂದ ಬರ್ತಾರೆ ನೀವು?
ಸರ್, ನಾನು ಇರೋದು KR ನಗರಿಂದ.
ಓಕೆ,
ನಾನು ಇಲ್ಲಿ ಕಾಲೇಜ್ ಓದ್ತಾ ಇರೋದು ಸಂಜೆ ಸಫಲ್ಲಿ. ಸೊ ಕ್ಲಾಸಸ್ ಮುಗಿಸಿ ಇಲ್ಲಿಗೆ ಬರ್ತೀನಿ.
ಕಾಲೇಜ್ ಶಿಕ್ಷಣಕ್ಕೂ ಈ ಶಿಕ್ಷಣಕ್ಕೂ ಏನು ಡಿಫ್ರೆನ್ಸ್ ಅನಿಸ್ತದೆ ನಿಮಗೆ?
ಸರ್, ಡಿಫ್ರೆನ್ಸ್ ಅಂದರೆ ಕಾಲೇಜಲ್ಲಿ ಅಂದರೆ ಬೇಸಿಕ್ಸ್ ಹೇಳ್ಕೊಟ್ಟಿರ್ತಾರೆ, almost all subject related. But ಇಲ್ಲಿ ಬೇಸಿಕ್ಕಿಂದ ಫಸ್ಟಿಂದನೂ ಎಲ್ಲ ಒಂದು ಸ್ವಿಚ್ ಆನ್ ಮಾಡೋದ್ರಿಂದ ಹಿಡಿದು ಅಪ್ ಟು ಈಗ ಅಡ್ವಾನ್ಸ್ ಏನೇನಿರುತ್ತೆ ಎಲ್ಲನೂ ಹೇಳ್ಕೊಡ್ತಾರೆ.
ಹೇಗೆ ಅನಿಸ್ತದೆ ಕೋರ್ಸ್ ಬಗ್ಗೆ ನಿಮಗೆ?
ಸರ್, ಅಂದರೆ ಈಗ ನಮಗೆ ಬೇಸಿಕ್ ರಿಕ್ವೈರ್ಮೆಂಟ್ಸ್, ಈಗ ನಮ್ಮ ಜಾಬ್ಗಾಗಲಿ ಫ್ಯೂಚರ್ಗಾಗಲಿ ಏನೇನು ಬೇಕೆಲ್ಲ ಹೇಳ್ಕೊಡ್ತಾ ಇದ್ದಾರೆ.
ಓಕೆ, ಫ್ಯಾಮಿಲಿ ಯಾವ ರೀತಿಯ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮಗೆ?
ಸರ್, ಅಂದರೆ ಈಗ ನಾವು ಇಲ್ಲಿಗೆ ಜಾಯ್ನ್ ಆಗಿ ಆಲ್ಮೋಸ್ಟ್ ಆಲ್ 1 ವೀಕ್ ಬಂದಿದೆ. ಸೊ ಅವ್ರ ಸಪೋರ್ಟ್ ಚೆನ್ನಾಗಿದೆ ನಮಗೆ.
ಓಕೆ, ಇನ್ಸ್ಟಿಟ್ಯೂಷನ್ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗೆ?
ಸರ್, ಈಗ ಆಲ್ಮೋಸ್ಟ್ ಆಲ್ ಡಿಗ್ರಿ ಯಾರ್ಯಾರು ತಗೋತಾ ಇದ್ದಾರೆ ಅಥವಾ ಅವ್ರವ್ರ ಬೇಸಿಕ್ಸ್ ಏನು ಬೇಕು, ಆಲ್ಮೋಸ್ಟ್ ಆಲ್ ಎಲ್ಲರೂ ಬಂದು ಜಾಯ್ನ್ ಆದರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ.
Okay, thank you.
ಎಲ್ಲಿಂದ ಬಂದದ್ದು ಮೇಡಮ್?
ನನ್ನ ನೇಟಿವ್ ಬಂದು ಕೂರ್ಗು. ನಾನು ಬಂದು ಇಲ್ಲಿ ಸಂಜೆ ಸೋಪಲ್ಲಿ ಸ್ಟಡಿ ಮಾಡ್ತಾ ಇರೋದು. ಸೊ ಅಲ್ಲಿಂದ ನನ್ನ ಸೀನಿಯರ್ ರೆಕಮೆಂಡ್ ಮಾಡಿದ್ರು, ಚೆನ್ನಾಗಿದೆ ಇಲ್ಲಿ, ಅಂದರೆ ನ್ಯಾಷನಲ್ ಸರ್ಟಿಫಿಕೇಟ್ ಸಿಗುತ್ತೆ. ಬೇರೆ ಕಡೆ ಎಲ್ಲ ಆ ಥರ ಸರ್ಟಿಫಿಕೇಟ್ ಕೊಡಲ್ಲ ನ್ಯಾಷನಲ್ ಆಗಿ, ಬಟ್ ಇಲ್ಲಿ ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಸರ್ಟಿಫಿಕೇಟ್ ಬರುತ್ತೆ. ಸೊ ನಾವು ಇಲ್ಲಿ ಬಂದು ಜಾಯ್ನ್ ಆದ್ವಿ, ಮುಂದೆ ಫ್ಯೂಚರಿಗೆಲ್ಲ ಹೆಲ್ಪ್ ಆಗುತ್ತೆ ಅಂತ.
ಹೇಗೆ ಅನಿಸ್ತದೆ ಖುಷಿ ಮೇಡಮ್?
ಅಂತ ಹೇಳಿದ್ರೆ ಕಾಲೇಜಲ್ಲಿ ಅಂದರೆ ಮಾಮೂಲಿ ಥಿಯರಿ ಕ್ಲಾಸಸ್ ಇರುತ್ತೆ, ಇಲ್ಲ ನಮಗೆ ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತಾರೆ. ಅಂದರೆ ಬೇಸಿಕ್ಕಿಂದನೂ ಪೂರ್ತಿ ಕರೆಕ್ಟಾಗಿ ಎಲ್ಲನೂ ಒಂದು ಸ್ವಲ್ಪ ಅರ್ಥ ಆಗಿಲ್ಲ ಅಂದ್ರೂ ಮತ್ತೆ ಮತ್ತೆ ಅವ್ರು ಮತ್ತೆ ಪ್ರಾಕ್ಟೀಸ್ ಮಾಡಿಸ್ತಾರೆ, ಮತ್ತೆ ಎಲ್ಲ ಥರ ಆ್ಯಕ್ಟಿವಿಟಿನೂ ಹೇಳ್ಕೊಡ್ತಾರೆ.
ಓಕೆ, ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳೋದಾದರೆ?
ಅಂದರೆ ಯಾರು ಬೇಕಾದ್ರೂ ಬಂದು ಜಾಯ್ನ್ ಆಗ್ಬೋದು. ಗೊತ್ತಿಲ್ಲ ಅಂತ ಹೇಳಿದ್ರು ಬಂದು ಇಲ್ಲಿ ಜಾಯಿನ್ ಆದರೆ ಪ್ರತಿಯೊಂದು ಎಂತ step to step by step ಹೇಳ್ಕೊಡ್ತಾರೆ. ಸೊ ಎಲ್ಲ ಕೂಡ ಚೆನ್ನಾಗಿ ಕಲ್ತ್ಕೊಬೋದು, ಮುಂದೆ ಅವ್ರ ಫ್ಯೂಚರಿಗೆ ಸಮೇತ ಹೆಲ್ಪ್ ಆಗುತ್ತೆ ಅಂತಂದರೆ ಇಲ್ಲಿ ತುಂಬ ಕೋರ್ಸಸ್ ಇದೆ, ಒಂದಂತಲ್ಲ, ಬೇಸಿಕ್ ಇದೆ ಅಥವಾ ನೆಕ್ಸ್ಟ್ ಡಿಪ್ಲೊಮಾಸ್ ಕೋರ್ಸಸ್ ಇದೆ, ಎ ಇದೆ, ಯಾವ್ದು ಬೇಕಾದ್ರೂ ಜಾಯ್ನ್ ಆಗ್ಬೋದು ಬಂದ್ಬಿಟ್ಟು.
ಓಕೆ, ನೀವೇನಾಗಬೇಕು ಅಂದ್ಕೊಂಡಿದ್ರೆ ಇನ್ ಫ್ಯೂಚರ್?
ನಾನಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಟ್ರೈ ಮಾಡ್ತಾ ಇದ್ದೀನಿ.
Okay.
ಅದಕ್ಕೂ ಹೆಲ್ಪ್ ಆಗುತ್ತೆ. ಇಲ್ಲಾಂದ್ರೆ ನೆಕ್ಸ್ಟ್ ಯಾವ್ದಾದ್ರು ಈಗ ಕಂಪನಿ ಇಂಟರ್ವ್ಯೂಗೆ ಹೋಗ್ಬೇಕು ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕೂಡ ಕೇಳೋದೇ ಕಂಪ್ಯೂಟರು. ಕಂಪ್ಯೂಟರ್ ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಸೊ ನಾವು ಕಲ್ತ್ಕೊಳ್ಳೇಬೇಕಲ್ವಾ.
Okay, thank you madam.
Welcome.
ಸಾಧ್ಯ ಅಂತ.
Okay.
ನನ್ನ ನೇಟಿವ್ ಬಂದು HD ಕೋಟೆ. ನಾನು ಇಲ್ಲಿ PG stay ಆಗಿರೋದು. ನಾನು ಮೈಸೂರು ಯೂನಿವರ್ಸಿಟಿ ಸ್ಕೂಲ್ ಆಫ್ ಇಂಜಿನಿಯರಿಂಗಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್. ನಾನು BTech ಮಾಡ್ತಾ ಇರೋದು. ನನ್ನ ಕೋರ್ಸ್ ಬಂದು computer science and design.
Okay, ಹೇಗೆ ಅನಿಸ್ತದೆ ತುಂಬ ಖುಷಿ?
ಇನ್ಸ್ಟಿಟ್ಯೂಟ್ ಜಾಯ್ನ್ ಆಗಿ ತುಂಬ ಖುಷಿ ಆಗ್ತಿದೆ. ಅಂದರೆ ಇಲ್ಲಿ ಕೊಡೋ ಗೌರ್ಮೆಂಟ್ ಸರ್ಟಿಫಿಕೇಟ್ಸ್ಗೆ ತುಂಬ ವ್ಯಾಲ್ಯೂ ಇದೆ. ಆ್ಯಂಡ್ ರೆಸ್ಯೂಮೇಲಿ ಆ್ಯಡ್ ಮಾಡಿದ್ರೆ ಪ್ರಿಯಾರಿಟಿ ಲಿಸ್ಟಲ್ಲಿರುತ್ತೆ. ಮತ್ತು ನಾನಿಲ್ಲಿ ಸಿ ಪ್ರೋಗ್ರಾಮಿಂಗ್ ಕ್ಲಾಸ್ಗೆ ಜಾಯ್ನ್ ಆಗಿರೋದು. ಆ್ಯಂಡ್ ನಮಗೆ ಥಿಯರಿ ಕ್ಲಾಸ್ ಮತ್ತು ಪ್ರಾಕ್ಟಿಕಲ್ ಕ್ಲಾಸ್ ಅಂತ ಇರುತ್ತೆ. 2 ಡೇಸ್ ಥಿಯರಿ ಕ್ಲಾಸ್ ನಡೆದ್ರೆ 2 ಡೇಸ್ ಪ್ರಾಕ್ಟಿಕಲ್ ಕ್ಲಾಸ್ ನಡೆಯುತ್ತೆ. So very happy with this institution.
Coaching ಎಲ್ಲ ಹೇಗಿದೆ?
ಕೋಚಿಂಗ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಇಲ್ಲಿ ಅನಿತಾ ಮ್ಯಾಮ್ ಅಂತ ಒಬ್ಬರಿದ್ದಾರೆ, ಅವ್ರು ಚೆನ್ನಾಗಿ ಪಾಠ ಮಾಡ್ತಾರೆ. ಅರ್ಥ ಆಗಲಿಲ್ಲ ಅಂತ ಕೇಳಿದ್ರೆ ಅವರೇ 3-4 ಟೈಮ್ಸ್ ಹೇಳ್ಕೊಡ್ತಾರೆ. ನಮ್ಮ ಕೈಲೂ ಪ್ರಾಕ್ಟೀಸ್ ಮಾಡಿಸ್ತಾರೆ. ಆಮೇಲೆ ನಮಗೂ ವರ್ಕ್ ಕೊಡ್ತಾರೆ.
ನೀವೇನಾಗಬೇಕು ಅಂದ್ಕೊಂಡಿದ್ರೆ ನೆಕ್ಸ್ಟ್ ಇನ್ ಫ್ಯೂಚರ್?
ಸದ್ಯಕ್ಕೆ ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ. 4 years complete ಆದಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಟ್ರೈ ಮಾಡೋಣ.
Okay
ವಿಶಾಖ್ ಅಂತ.
okay.
ನಾನು ಸದ್ವಿದ್ಯೆಯಿಂದ ಪಾಸ್ ಔಟ್ ಆಗಿದ್ದೀನಿ. ಸೆಕೆಂಡ್ PU ಮುಗ್ದಿದೆ. MITನಲ್ಲಿ E&C ಬ್ರಾಂಚ್ಗೆ ಸೇರ್ಕೊಂಡಿದ್ದೀನಿ.
ಓಕೆ, ಹೇಗೆ ಅನಿಸ್ತದೆ ಸರ್ ಖುಷಿ?
ಚೆನ್ನಾಗಿ ಹೇಳ್ಕೊಡ್ತಾರೆ ಇಲ್ಲಿ. ಸಿ ಪ್ರೋಗ್ರಾಮಿಂಗ್ ಮತ್ತು C++ಗೆ ಸೇರಿದ್ದೀನಿ ನಾನು.
ಹ್ಞೂ
ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ಮ್ಯಾಮ್, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಡೌಟ್ ಎಲ್ಲ ಏನಾದರೂ ಇದ್ದರೆ ಮತ್ತೆ ಕ್ಲಾರಿಫೈ ಮಾಡ್ತಾರೆ. ಡೌಟ್ ಬಗ್ಗೆ ಏನು ಫುಲ್ ಕ್ಲಿಯರ್ ಆಗಿ ಮನೆಗೆ ಹೋಗಬೇಕು ಹಂಗೆ ಮಾಡ್ತಾರೆ.
ಹ್ಞೂ
Weekly 3 days class, 2 days lab ಇರುತ್ತೆ, 5 ಡೇಸ್ ನಡೆಯುತ್ತೆ. ಚೆನ್ನಾಗಿ ಹೇಳ್ಕೊಡ್ತಾರೆ. ರೆಕಮೆಂಡ್ ಮಾಡ್ಬೋದು ಯಾರಿಗಾದ್ರು.
ಈಗ ನೀವು ಇಲ್ಲಿಗೆ ಬಂದಮೇಲೆ ಹೇಗೆ ಅನಿಸ್ತದೆ ನಿಮ್ಮ ಖುಷಿ?
ನನಗೆ ಬೇಸಿಕಲಿ ಸಿ ಪ್ರೋಗ್ರಾಮಿಂಗ್ ಬಗ್ಗೆ ಏನೂ ನಾಲೆಜೇ ಇರಲಿಲ್ಲ ಒಂಚೂರು.
ಹ್ಞೂ ಹ್ಞೂ
ಇಲ್ಲಿ ಬಂದಾದ್ಮೇಲೆ ಫುಲ್ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಕ್ಲೀನಾಗಿ ಚೆನ್ನಾಗಿ ಹೇಳ್ಕೊಡ್ತಾರೆ. ಇದುವರೆಗೂ ನಡೀತಿದೆ ಕೋರ್ಸ್. ಇದುವರೆಗೂ ಏನು ಮಾಡಿದರೆ ಎಲ್ಲ ಅರ್ಥ ಆಗಿದೆ ಕ್ಲೀನಾಗಿ ನನಗೆ.
ಓಕೆ ಬ್ರದರ್, thank you. ಏನಾಗಬೇಕು ಅಂದ್ಕೊಂಡಿದ್ರೆ ಇನ್ ಫ್ಯೂಚರು?
ಈಗ 4 ಇಯರ್ಸ್ ಇಂಜಿನಿಯರಿಂಗ್ ಆದಮೇಲೆ ನೆಕ್ಸ್ಟ್ ಕಾಂಪಿಟೇಟಿವ್ಸ್ಗೆ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೋಡಬೇಕು.
Thank you.
ಎಲ್ಲಿಂದ ಬಂದಿರೋದು ನೀವು?
ಹುಬ್ಳಿಯಿಂದ.
ಹುಬ್ಬಳ್ಳಿ. ಹೇಗೆ ಅನ್ಸೋದು ಮೇಡಮ್, ಖುಷಿ ತಮಗೆ?
ಹಾಂ, ಹೌದು, ಒನ್ ಇಯರಿಂದ ಕಲಿತಿದ್ದೀವಿ. ನಾನು Post graduation diploma student.
Okay.
ಇಲ್ಲಿ teaching and quality of education ಚೆನ್ನಾಗಿ. ಸಿಡ್ಯಾಕ್ ಸರ್ಟಿಫಿಕೇಷನ್ ಇಲ್ಲಿ ಸಿಗುತ್ತೆ ಅಂತಲೇ ನಾನು ಹುಬ್ಳಿಯಿಂದ ಇಲ್ಲಿ ಬಂದು PGಲಿ ಸ್ಟೇ ಮಾಡಿ ಸ್ಟಡಿ ಮಾಡ್ತಿರೋದು.
ಓಕೆ, ಹೇಗೆ ಅನ್ಸೋದು ಮೇಡಮ್ ಇನ್ಸ್ಟಿಟ್ಯೂಷನ್ ಬಗ್ಗೆ?
ಇನ್ಸ್ಟಿಟ್ಯೂಷನ್ ತುಂಬ ಪೊಲೈಟ್ ಆ್ಯಂಡ್ ಫ್ರೆಂಡ್ಲಿ ಸ್ಟಾಫ್ ಇದ್ದಾರೆ. ಆ್ಯಂಡ್ ಟೀಚಿಂಗ್ ಅಂತೂ ಕ್ವಾಲಿಟಿ ಟೀಚಿಂಗ್ ಇದೆ. ಗೆಸ್ಟ್ ಲೆಕ್ಚರರ್ಸ್ ಎಲ್ಲ ಬರ್ತಾರೆ. And main thing is post ಗ್ರ್ಯಾಜುಯೇಷನಲ್ಲಿ Oracle, SQL ಈ ಥರ ಎಲ್ಲ ಬೇಕಾಗಿರೋದು. ಆಚೆ ನಮ್ಗೆ ವರ್ಕ್ ಎಕ್ಸ್ಪೋಜರ್ಗೆ ಸಿಗಬೇಕಾಗಿರೋಂಥ ಪ್ರಾಕ್ಟಿಕಲ್ ಸ್ಕಿಲ್ಸೇ ನಾವು ಇಲ್ಲಿ ಕಲಿತಿರೋದು. ಒಟ್ಟಿನಲ್ಲಿ ಎಷ್ಟು.
ನೀವೇನು ಅನ್ಕೊಂಡು
ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಲ್ಲ ಹುಬ್ಬಳ್ಳಿಯಿಂದ?
ಹೌದು, ಅಂದರೆ ನಾನು ಇಲ್ಲಿ ಇಂಜಿನಿಯರಿಂಗ್ ಮಾಡಿದ್ದು ಮೈಸೂರಲ್ಲೇ. ನನ್ನ ಫ್ರೆಂಡ್ ಇಲ್ಲಿ ರೆಫರ್ ಮಾಡಿದ್ರು, ಸೊ ಇಲ್ಲಿ ಜಾಯ್ನ್ ಆಗಿದ್ದು.
ಹ್ಞೂ ಹ್ಞೂ.
ಓಕೆ, ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳೋದಾದರೆ ಕೊನೆಯದಾಗಿ?
ಇನ್ಸ್ಟಿಟ್ಯೂಷನ್ ಅಂದರೆ ವರ್ಕ್ ಎಕ್ಸ್ಪೋಜರ್ ಮತ್ತು ಎಲ್ಲ ಚೆನ್ನಾಗಿ ಕೊಡ್ತಾರೆ ಇಲ್ಲಿ ಸ್ಕಿಲ್ಸು. ಏನಾದರೂ ನಮಗೆ ಈಗ ಅಪರ್ಚುನಿಟೀಸ್ ಇದ್ದರೆ ಅವರೇ ಎನ್ಕರೇಜ್ ಮಾಡ್ತಾರೆ ಹೋಗಿ ಅಂತ.
ಹ್ಞೂ ಹ್ಞೂ ಅನಿತಾ ಮೇಡಮ್ ಬಗ್ಗೆ ಹೇಳೋದಾದರೆ?
ಚೆನ್ನಾಗಿದೆ ಸ್ಟಡಿ. Anita ma'am is very friendly. ಅವ್ರ ಹತ್ರ ಒಂದು ಫ್ರೆಂಡ್ ಥರನೇ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಎಲ್ಲ.
ಓಕೆ
Teaching she's very good.
ಹೆಸರು ಪೂರ್ಣಿಮಾ ಅಂತ. ನಾನು ಆದಿತ್ಯ ಇನ್ಸ್ಟಿಟ್ಯೂಟ್ನಲ್ಲಿ ವರ್ಕ್ ಮಾಡ್ತೀನಿ. ಲಾಸ್ಟ್ 10 ಇಯರ್ಸಿಂದನೂ ವರ್ಕ್ ಮಾಡ್ತಾ ಇದ್ದೀನಿ. ಫಸ್ಟ್ ನಾನು ಫ್ರಂಟ್ ಆಫೀಸ್ ಎಕ್ಸಿಕ್ಯೂಟಿವ್ ಆಗಿ ಜಾಯ್ನ್ ಆದೆ. ಆಮೇಲೆ ಅನಿತಾ ಮೇಡಮ್ ನನಗೆ ಟೀಚಿಂಗ್ ಹೇಳ್ಕೊಟ್ರು. ಸೊ ಅವ್ರ ಹತ್ರನೇ ನಾನು ಬೇಸಿಕ್ಕು ಮತ್ತು ಸಿ ಪ್ರೋಗ್ರಾಮಿಂಗು ಮತ್ತು ಕೆಲವು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ಸು ಅದನ್ನೆಲ್ಲ ನಾನು ಅನಿತಾ ಮೇಡಮ್ ಅವ್ರ ಹತ್ರನೇ ಕಲ್ತಿದ್ದು. ಸೊ ಕಲ್ತಾದ್ಮೇಲೆ ಇಲ್ಲೇ KSOUನಲ್ಲಿ BSc IT ಮಾಡಿದ್ದು ನಾನು. ಫಸ್ಟ್ ನಮ್ಮ ಇನ್ಸ್ಟಿಟ್ಯೂಟ್ನಲ್ಲೇ KSOU ಜೊತೆ ಟೈಅಪ್ ಆಗಿತ್ತು. ಸೊ ಡಿಗ್ರಿ ನಾನು ಇಲ್ಲೇ ಮಾಡಿದ್ದು. ಅದಾದ್ಮೇಲೆ ಮೇಡಮ್ಮೇ ನನ್ನ ಇನ್ವೈಟ್ ಮಾಡಿ ಈ ಥರ ಫ್ರಂಟ್ ಆಫೀಸ್ ವರ್ಕ್ಗೆ ಸೆಲೆಕ್ಟ್ ಮಾಡ್ಕೋತೀನಿ ನಿನ್ನ ಬಾ ಅಂತ ಕರೆದ್ರು. ಸೊ ಹಾಗಾಗಿ ನನಗೂ ಇಷ್ಟ ಇತ್ತು. ಮೇಡಮ್ ಕಂಡ್ರೆ ನಂಗೆ ತುಂಬ ಇಷ್ಟ.
ಮೇಡಮ್, ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳಿದ್ರಿ, ಕೋರ್ಸ್ಗಳ ಬಗ್ಗೆ ಯಾವ ಕೋರ್ಸ್ಗಳು ಟೀಚ್ ಮಾಡ್ತಾರೆ ತಾವು?
ಸರ್, ನಾನು ಕಂಪ್ಯೂಟರ್ ಬೇಸಿಕ್ಸು, MS office ಮತ್ತು ಕನ್ನಡ ನುಡಿ, ಫೋಟೋಶಾಪು, ಅಡ್ವಾನ್ಸ್ ಎಕ್ಸೆಲ್ ಅದನ್ನೆಲ್ಲ ಮಾಡ್ತಾ ಇದ್ದೀನಿ.
ಹ್ಞೂ okay. ಹ್ಞೂ ಹ್ಞೂ ಹೇಗೆ ಅನ್ಸೋದು ಮೇಡಮ್, ಖುಷಿ ತಮಗೆ?
ತುಂಬ ಚೆನ್ನಾಗಿದೆ ಇನ್ಸ್ಟಿಟ್ಯೂಷನ್.
ಎಷ್ಟು ವರ್ಷ ಆಯಿತು ಮೇಡಮ್ ನೀವು ಇಲ್ಲಿಗೆ ಬಂದು?
ಸರ್, 10 ಇಯರ್ಸ್ ಆಯಿತು ನಾನು ಇಲ್ಲಿ ವರ್ಕ್ ಮಾಡೋಕ್ಕೆ ಶುರು ಮಾಡಿ.
ಹ್ಞೂ ಹ್ಞೂ
ಸೊ ಇಲ್ಲಿ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿರುತ್ತೆ. ಮೇಡಮು ಸರ್ ಎಲ್ಲ ತುಂಬ ಫ್ರೆಂಡ್ಲಿ. ನನ್ನನ್ನಂತೂ ಅವರು ಎಂಪ್ಲಾಯಿ ಥರ ನೋಡೋದೇ ಇಲ್ಲ, ಸ್ವಂತ ಫ್ಯಾಮಿಲಿ ಮೆಂಬರ್ಸ್ ಥರನೇ ನೋಡ್ತಾರೆ. ಮತ್ತು ನಾನು ಇಲ್ಲಿ ಬಂದಮೇಲೆ ತುಂಬ ಕಲ್ತ್ಕೊಂಡಿದ್ದೀನಿ. ಸೊ ಹಾಗಾಗಿ ತುಂಬ ಖುಷಿ ಇದೆ AIMITನಲ್ಲಿ ವರ್ಕ್ ಮಾಡೋದು.
ಬರುವಂಥ ಸ್ಟೂಡೆಂಟ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ ಮೇಡಮ್?
ಸರ್, ಇಲ್ಲಿ ಬೇಸಿಕ್ಸ್ ಇಂದ ಹಿಡಿದು PGDCA course ತನಕನೂ ಇದೆ. ಸೊ 1 ಮಂತ್ ಕೋರ್ಸ್ ಇಂದ ಹಿಡಿದು ಅಪ್ ಟು 1 ಇಯರ್ ಕೋರ್ಸ್ ತನಕನೂ ಎಲ್ಲ ರೀತಿ ಕೋರ್ಸಸ್ ಇದೆ. ಸೊ ಮತ್ತೆ ನಮ್ಮದು ಜಾಬ್ ಆಪರ್ಚುನಿಟೀಸ್ ಇರುತ್ತೆ. ಮೇಡಮ್ ರೆಫರೆನ್ಸ್ನಲ್ಲೇ ಸುಮಾರು ಕಂಪನೀಸ್ಗಳಿಗೆ ಕಳಿಸ್ಕೊಡ್ತಾರೆ. ಮತ್ತೆ ನಾವು ಬಾಷ್ ಕಂಪನಿದು ಕೂಡ ಒಂದು ಪ್ಲೇಸ್ಮೆಂಟ್ ಟ್ರೈನಿಂಗ್ ಮಾಡ್ತೀವಿ. ಸೊ ಅದರಲ್ಲೂ ಕೂಡ ನಮಗೆ ನಮ್ಮ ಸ್ಟೂಡೆಂಟ್ಸಿಗೆ ನಾವೇ ಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ.
ಇನ್ಸ್ಟಿಟ್ಯೂಷನಲ್ಲಿ ಲೆಕ್ಚರರ್ಸ್ ಅಷ್ಟೇ, ಎಲ್ಲ ವೆಲ್ ಕ್ವಾಲಿಫೈಡ್ ಟೀಚರ್ಸೇ ಇರೋದು. ಸೊ ಹಾಗಾಗಿ ಟೀಚಿಂಗ್ ಮಾತ್ರ ತುಂಬ ಚೆನ್ನಾಗಿದೆ.
Thank you madam. Sir, ತಮ್ಮ ಹೆಸರು?
ರವಿಕುಮಾರ್ ಅಂತ.
ಏನು ಮಾಡ್ಕೊಂಡಿದ್ದೀರಾ ಸರ್ ನೀವು ಇನ್ಸ್ಟಿಟ್ಯೂಷನ್?
ಸರ್, ಇಲ್ಲೇ ಸ್ಟಾಫಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಆನ್ಲೈನ್ ಎಕ್ಸಾಮು ಮತ್ತು ಲ್ಯಾಬು ಎಲ್ಲ ನಾವೇ
ನೀವೇ ನೋಡ್ಕೋತೀರಾ? ಹೇಗೆ ನಡೀತಾ ಇದೆ ಸರ್ ವರ್ಕೆಲ್ಲ?
ವರ್ಕೆಲ್ಲ ಚೆನ್ನಾಗಿ ನಡೀತಾ ಇದೆ ಸರ್.
ಹೇಗೆ ಅನಿಸ್ತದೆ ತಮಗೆ ಖುಷಿ?
ನನಗೆ ಈ ಇನ್ಸ್ಟಿಟ್ಯೂಟಲ್ಲಿ ತುಂಬ ವರ್ಕ್ ಮಾಡೋದಕ್ಕೆ ತುಂಬ ಖುಷಿ ಇದೆ. ಒಂದು ಫ್ಯಾಮಿಲಿ ಮೆಂಬರ್ ಥರ ವರ್ಕ್ ಮಾಡ್ತಾ ಇದ್ದೀವಿ. ಏನೇ ಪ್ರಾಬ್ಲಮ್ ಆದರೂ, ಏನೇ ಕಷ್ಟ ಆದರೂ ಮೇಡಮು ಸರ್ ಎಲ್ಲ ಹೆಲ್ಪ್ ಮಾಡ್ತಾರೆ. ನೀವು ಯಾವಾಗಿಂದ?
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ ನೀವು?
ನಂದು 16 ವರ್ಷ ಆಯಿತು.
ಓ ಮೈ ಗಾಡ್, ನಿಮ್ಮ ಬಾಲ್ಯ ಜೀವನ ಎಲ್ಲ ಇಲ್ಲೇ ಕಳೆದು ಬಿಟ್ಟಿದ್ದೀರಾ.
ಇಲ್ಲ.
ಓಕೆ, ಬರುವಂಥ ಸ್ಟೂಡೆಂಟ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾರೆ?
ಬರುವಂಥ ಸ್ಟೂಡೆಂಟು ಅವ್ರಿಗೂ ತುಂಬ ದೂರದಿಂದ ಎಲ್ಲ ಬರ್ತಾರೆ, ತುಂಬ ಖುಷಿ ಖುಷಿಯಿಂದ ಕಲ್ತ್ಕೊಂಡು ಹೋಗ್ತಾರೆ.
ಓಕೆ, ಕೊನೆಯದಾಗಿ ಇನ್ಸ್ಟಿಟ್ಯೂಷನ್ನ ವೆಂಕಟೇಶ್ ಸರ್, ಅನಿತಾ ಮೇಡಮ್ ಬಗ್ಗೆ ಮಾತಾಡೋದಾದರೆ?
ಅವ್ರ ಬಗ್ಗೆ ಮಾತಾಡೋದಕ್ಕೆ ಸಾಲಲ್ಲ ಸರ್. ಏನು ತುಂಬ ಏನೇ ಕಷ್ಟ ಅಂದರೂ ಹೆಲ್ಪ್ ಮಾಡ್ತಾರೆ, ಎಲ್ಲದಕ್ಕೂ ಮುಂದೆ ಬರ್ತಾರೆ.
ಹಾಂ, ಓಕೆ
ಎಲ್ಲೇ ಹೋದರೂ ಜೊತೆಲೇ ಕರ್ಕೊಂಡು ಹೋಗ್ತಾರೆ, ಅವ್ರ ಮಗನ ಥರನೇ ನೋಡ್ಕೊತಾರೆ.
ಓಕೆ, ರವಿ ಅವ್ರಿಗೆ ಎಷ್ಟು ಖುಷಿ ಕೊಟ್ಟಿದೆ?
ನನ್ನ ಇಲ್ಲಿರೋದೇ ತುಂಬ ಖುಷಿನೇ sir.
Okay, thank you so much.